ಸೊ ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome back to A P G vlogs. So ಇವತ್ತಿನ ಒಂದು vlog simple daily life vlog ಅಷ್ಟೇ. ಸೊ ಇವತ್ತು ಹಂಗೆ ಹೊರಗೆ ಟೈಮ್ ಪಾಸ್ ಮಾಡಾಕತ್ತೀವಿ. ಸೊ ನೋಡ್ರಿ, ಇವರಿಬ್ಬರು ಓಡಾಡಕತ್ತಾರ. ನಮ್ಮ ಪೃಥ್ವಿನೂ ನಮ್ಮ ಅಂಕಲ್ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ.
ಬಿಡೋನ್ ಚಪ್ಪಲ್.
ಸೊ ಬೈಕ್ ಮೇಲೆ ಇಲ್ಲೇ ಹೋಗ್ಯಾನ ರೌಂಡ. ಇನ್ನು ಅವ್ನ ಸಲುವಾಗಿ ವೇಟ್ ಮಾಡ್ಕೊಂತ ಇಲ್ಲೇ ಕುಂತೀನಿ. ಇಷ್ಟೊತ್ತನ ಇಲ್ಲೇ ಆಡ್ಕೋತ ಕೂತಿದ್ನ. ಸೊ ಅವ್ರು ಬಂದು ಕರ್ಕೊಂಡು ಹೋದ್ರು.
ಏನ?
ಸೊ ನಾ ಅವ್ನ ಸಲುವಾಗಿ ವೇಟ್ ಮಾಡ್ಕೋತ ಕುಂದಿರ್ಬೇಕು. ಈಗ ಬರ್ತಾನೆ ನೋಡ್ರಿ, ತೋರಿಸ್ತೀನಿ ನಿಮಗೆ. ಬೈಕ್ ಮ್ಯಾಗ ಕರ್ಕೊಂಡು ಹೋಗ್ಯಾರ. ಬೈಕ್ ಮೇಲೆ ಹಂಚ್ಕೊಂಡು ಕುಂತಿರ್ತಾನ.
ಜೂಮ್ ಮಾಡ, ಜೂಮ್ ಮಾಡಿ, ಜೂಮ್ ಮಾಡ, ಜೂಮ್ ಮಾಡ.
ಸೊ ಬೈಕ್ ಮೇಲೆ ಹೋಗಿ ಅಂಜಿ ಅಳಾಕತ್ ಬಿಟ್ಟಾನ. ಸೊ ಭಾಳ ದಿನ ಆದ್ಮೇಲೆ ರೂಢ ತಪ್ಪೈತಲ್ಲ, ಅದ್ರ ಸಲುವಾಗಿ. ಯಾರವ್ರು?
ಹೋಗಿ ಹೋಗಿದ್ದೆ ಸೃಷ್ಟಿ.
ಸೊ ನಮ್ಮ ಪೃಥ್ವಿ ಯಾರು ರೆಡಿ ಆಗಿರ್ತಾರೆ ನೋಡ್ರಿ, ಅವ್ರ ಜೊತೆ ಹೊರಗೆ ಹೋಗಾಕ ಕಾಯ್ತಿರ್ತಾನ. ಸೊ ಅವ್ರ ಅತ್ತಿ ಸ್ವಲ್ಪ ಊರಿಗೆ ಹೊಂಟಿದ್ರ, ರೆಡಿಯಾಗಿ ಅವ್ರ ಜೊತೆ ಬೆನ್ನು ಹತ್ಯಾನ, ಹೋಗ್ತೀನಿ ನಾನು ಅಂತಂದು. ಸೊ ಲಗೇಜ್ ಎಲ್ಲ ತೊಗೊಂಡು ರೆಡಿ ಆಗ್ಯಾರ ಹೋಗಾಕ. ಸೊ ಅವ್ರನ್ನೂ ಕೂಡ ಕಳಿಸ್ಕೊಟ್ಟು ನಮ್ಮ ಪೃಥ್ವಿನ ಒಳಗೆ ಕರ್ಕೊಂಬಂದು ಇವತ್ತು ಬೆಳಗ್ಗೆಗೆ ನಾಷ್ಟಕ್ಕೆ ಇಡ್ಲಿ ಹಾಕಿತ್ತು. ಸೊ ಇಡ್ಲಿ ಜೊತೆ ವಡ ಮಾಡಬೇಕಿತ್ತು. ಸೊ ಉದ್ದಿನಬೇಳೆನೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೀನಿ, ಆಮೇಲೆ ಒಂದೆರಡು ಮೆಣ್ಸಿನ್ಕಾಯಿ ಹಾಕಿ ಗ್ರೈಂಡ್ ಮಾಡಿಟ್ಟಿನಿ. ಈ ಕಡೆ ಇಡ್ಲಿನೂ ಹಾಕಿಟ್ಟಿನಿ. ಆಮೇಲೆ ಇದನ್ನೊಂದು ಸ್ವಲ್ಪ ನೆನೆಯಾಕೆ ಬಿಡಬೇಕಲ್ಲ, ಸೊ ಅದ್ರ ಸಲುವಾಗಿ ಈ ಕಡೆ ಚಟ್ನಿ ರೆಡಿ ಮಾಡಬೇಕಿತ್ತು. ಸೊ ಇವತ್ತು ಚಟ್ನಿ ಸಿಂಪಲ್ ಆಗಿರುವಂಥ ಕೊಬ್ಬರಿ ಚಟ್ನಿನ ಮಾಡಾತೀನಿ. ಕೊಬ್ಬರಿ, ಆಮೇಲೆ ಒಂದಷ್ಟು ಬೆಳ್ಳುಳ್ಳಿಗಳು, ಆಮೇಲೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಖಾರ ತಕ್ಕಂಥ ಮೆಣಸಿನ್ಕಾಯಿ ಹಾಕೋಬೇಕು. ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಉಪ್ಪು, ಒಂದು ಸ್ವಲ್ಪ ಪುಟಾಣಿ. ಸೊ ಇದಿಷ್ಟು ಹಾಕಿ ಮಾಡಿದ್ರೆ ಒಂದು ಸಿಂಪಲ್ ಆಗಿರೋ ಇಡ್ಲಿಗೆ ಸ್ಪೆಷಲಾಗಿ ಫಾಸ್ಟಾಗಿ ಅರ್ಜೆಂಟಲ್ಲಿ ಬೇಕಾಗಿರುತ್ತಲ್ಲ, ಆವಾಗ ಈ ಚಟ್ನಿನ ಮಾಡ್ಕೋಬೋದು. ನಾರ್ಮಲಾಗಿ ಇದೇ ಥರನೇ ಎಲ್ಲರ ಮನೆಯಲ್ಲೂ ಚಟ್ನಿನ ಮಾಡ್ತಾರೆ. ಪುಟ್ ಸೊ ಪುಟಾಣಿ ಬದಲಿ ಒಬ್ಬೊಬ್ಬರು ಶೇಂಗಾನ ಹಾಕ್ತಾರೆ. ಪುಟಾಣಿ ಇರಲಿಲ್ಲ ಅಂದ್ರೆ ಶೇಂಗಾ ಹಾಕಿದ್ರು ಕೂಡ ಸಖತ್ತಾಗಿರೋ ಟೇಸ್ಟ್ ಕೊಡ್ತೈತಿ. ಆಮೇಲೆ ಇವೆರಡೂ ಇರಲಿಲ್ಲ ಅಂದ್ರೆ ಬರೀ ಕೊಬ್ಬರಿ ಚಟ್ನಿ ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗೇ ಇರ್ತೈತಿ. ಸೊ ಚಟ್ನಿಗಳೊಳಗೆ ಇಡ್ಲಿ ಚಟ್ನಿ ಮಾಡೋದಂದ್ರೆ ಇದೇ ಸ್ಪೆಷಲ್. ಪುಟಾಣಿ, ಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಇದನ್ನ ಹಾಕಿ ಮಾಡಿದ್ರನ ಮಸ್ತಾಗಿರೋ ಟೇಸ್ಟ್ ಇಡ್ಲಿಗೆ ಕಾಂಬಿನೇಷನ್ ಆಗ್ತೈತೆ ಅಂತಲೇ ಹೇಳ್ತೀನಿ. ಸೊ ಚಟ್ನಿನ ಎಲ್ಲ ಗ್ರೈಂಡ್ ಮಾಡಿದಾದ್ಮೇಲೆ ಅದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಸ್ವಲ್ಪ ನೀರು ನೀರು ಚಟ್ನಿ ಮಾಡಿದರೆ ಇಡ್ಲಿ ಜೊತೆ ಸಖತ್ತಾಗಿ ಟೇಸ್ಟ್ ಕೊಡ್ತೈತಿ. ಸೊ ಸಾಸಿವೆ, ಆಮೇಲೆ ಎಣ್ಣೆ, ಆಮೇಲೆ ಕರಿಬೇವನ್ನ ಎರಡು ಹಾಕಿ ಸೊ ಗ್ಯಾಸ್ ಆಫ್ ಮಾಡಿದರೆ ಮುಗೀತು. ಸೊ ನಿಮಗೆ ಕಲರ್ ಬೇಕಂದ್ರೆ ಸ್ವಲ್ಪ ಅರಿಶಿನ ಹಾಕ್ಬೇಕು, ಆ್ಯಡ್ ಮಾಡಬೇಕು. ಸೊ ಇದೆಲ್ಲ ಮುಗಿಸಿ ನಾಷ್ಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸೊ ರೆಸ್ಟ್ ಮಾಡಿ ಬರೋ ಅಷ್ಟೊತ್ತಿಗೆ ಇಷ್ಟೆಲ್ಲ ಕಾರ್ಬಾರ್ ಮಾಡ್ಯಾರ ನೋಡ್ರಿ ನಮ್ಮ ಮನ್ಯಾಗ. ಏನೂ ಹೇಳಕ್ಕೆ ಹೋಗಂಗಿಲ್ಲ, ಬಿಡಕ್ಕೆ ಹೋಗಂಗಿಲ್ಲ. ಸೊ ನೋಡ್ರಿ, ಪೂರ್ತಿ ಎಣ್ಣೆನೂ ಖಾಲಿ ಆಗೈತಿ. ಸೊ ಎಣ್ಣೆ ಜೊತೆ ಆಟ ಆಡ್ದಂಗೆ ಮಾಡಿದಾರ. ಪೂರ್ತಿ ಎಲ್ಲ ವಡಾನ್ ಮಾಡ್ಬೇಕಂತ ಸಂಜೆನೇ ಮಾಡ್ಬೇಕಂತ ಅದನ್ನೆಲ್ಲನೂ ಫುಲ್ ಹಾಳು ಮಾಡಿ ಎಲ್ಲನೂ ಇಷ್ಟೆಲ್ಲ ಕಾರ್ಬಾರ್ ಮಾಡ್ಯಾರ.
ಇಟ್ಟಿದ್ದೆ.
ಸೊ ಏನು ಮಾಡೋಕ್ಕಾಗಲ್ಲ, ಇಂಥವು ಕಾರ್ಬಾರ್ಗಳು ನಡೀತಾನೆ ಇರ್ತಾವೆ ನಮ್ಮ ಮನ್ಯಾಗ. ಸೊ ಮಧ್ಯಾಹ್ನ ಮೇಲೆ ಬಜ್ಜಿ ಬಂದಿದ್ದು, ಬಜ್ಜಿ ತೊಗೊಂಡ ಆಮೇಲೆ ಕಿಚ್ಚಿಗೆ ಹಚ್ಚಿದ್ದ ರೊಟ್ಟಿ, ಕಟಕ್ ರೊಟ್ಟಿ ಇದ್ದು ಅದ್ರ ಜೊತೆ ಕಾಂಬಿನೇಷನ್ ಮಾಡ್ಕೋತ ಸುಮ್ಮ ತಿನ್ನಾಕತ್ತಿದ್ವಿ. ಸೊ ಈ ಥರ ಕಾಂಬಿನೇಷನ್ ಮನ್ಯಾಗಿದ್ದಾಗ ಬ್ಯಾಸ್ರಿದ್ದಾಗ ನಡೀತಿರ್ತಾವು.
ನೋಡ, ಎಷ್ಟ್ ಹೆದರ್ತಾಳ.
ಅಶ್ ಹಿಂಗ್ ಹೋಗಿದ್ರ.
ಗಟ್ರಕ್ ಹೋಗಿಸ್ತೀನಿ. ಗಲ್ಲು ಹಿಡ್ಕೊಬೋದು. ಹೋಗಿ ಹೋಗಿ ನೀನು. ಸಿಂಚಿನ ಬಾಳು. Hi hi friends.
ಸೃಷ್ಟಿ ಫ್ರೆಂಡ್ಸ್, ಅಲ್ಲಿ ಬಿದ್ದೈತ್ರಿ ಫ್ರೆಂಡ್ಸ್.
ನಮ್ ಸಿಂಚನ ಬಾಳ ಗಟ್ರನ್ಯಾಗ ಬೀಳ್ತಿದ್ದ.
ನಮ್ಮ ತಂಗಿ ಇವತ್ತಿನ ಹಾಸ್ಟೆಲಿಗಿಂತ ಬಂದಾಳ. ಬಂದು ಬಂದ ಕೂಡಲೇ ನಾನು ಏನೋ ಸ್ಪೆಷಲ್ ಆಗಿ ಏನೋ ಫೋನ್ ಮಾಡಕತ್ತಾಳ. ಸೊ ನೋಡ್ರಿ, ಏನೋ ಸ್ಪೆಷಲ್ ಆಗಿ ಮಾಡತ್ತನೋ ಅಂತ ಒಂದು ಏನದು ಗಿರ್ಮಿಟ್. ನೋಡೋಣ ಬರ್ರಿ ಯಾವ ಥರ ಟೇಸ್ಟ್ ಮಾಡ್ಯಾಳ ಅಂತಂದು. ಇವಾಗ ಗಿರ್ಮಿಟ್ ತಿನ್ನೋದ್ರ ನನ್ನ ತಿನ್ನಕ್ಕೆ ಬರ್ತಾನೆ ಯಾವಾಗಲೂ, ಒಂದು ಕೆಲಸ. ಸೊ ಇವತ್ತಿನ ಈವ್ನಿಂಗಿಗೆ ಸ್ಪೆಷಲ್ ಆಗಿರೋ ಗಿರ್ಮಿಟ್ಟು ಕೂಡ ಆಯಿತು, ಮಸ್ತಾಗಿ ಟೇಸ್ಟ್ ಕೂಡ ಆಗಿತ್ತು. ಸೊ ಇವತ್ತಿನ ಒಂದು ಸಿಂಪಲ್ ಡೈಲಿ ಲೈಫ್ ವ್ಲಾಗ ಇದೇ ಆಗಿತ್ತು. ಈ ವ್ಲಾಗ ನಿಮಗೆ ಇಷ್ಟ ಆಗಿತ್ತೆ ಅಂತ ಅನ್ಕೋತೀನಿ. So thanks for watching, bye.